ಒಂದ್ ನೈಟ್ಗೆ 2000 ಕೊಡ್ಬೋದು, 3000 ಕೊಡ್ಬೋದು. ನಮ್ಮ ತಂದೆಯವ್ರಿಗೆ ಅವಾಗ ಬರೀ ಕಳ್ಳಕಾಯಿಲಿ ನಮ್ಮ ತಂದೆ ನಾಟಕ ಆಡ್ಸ್ಕೊಂಡು ಹಾಕಿದ್ದಾರೆ. ಹಾಲ್ ಬರೀ ನಾನು ಅವಾಗ ಚಿಕ್ಕ ಹುಡುಗ, ಹಾಲ್ಗೋಸ್ಕರ ನಮ್ಮ ತಂದೆ ನಾಟಕ ಆಡ್ಸಿದ್ದಾರೆ. ನಮಗೂ ಹಲವಾರು ಕೆಟ್ಟ ಮಾತುಗಳು ಬಂದಿದೆ, ಒಳ್ಳೆ ಮಾತುಗಳು ಬಂದಿದೆ. ನಾವು ಒಳ್ಳೆ ರೀತಿ ಒಳ್ಳೆ ಮಾತು ಯಾವ ರೀತಿ ಸ್ವೀಕಾರ ಮಾಡ್ತೀವೋ ಕೆಟ್ಟ ಮಾತು ಅದೇ ರೀತಿ ನಾವು ಸ್ವೀಕಾರ ಮಾಡ್ತೀವಿ. ನಮ್ಗೆ ಎರಡೂ ಒಂದೇ. ಕಲೆಗೆ ಬೆಲೆ ಇಲ್ಲ, ಕಲಾವಿದನಿಗೆ ಸುಖವಿಲ್ಲ.
ಬೇಕಾಗಿಲ್ಲ.
ದೊಡ್ಡರು ಹೇಳಿರೋದು, ಕಲೆಗೆ ಬೆಲೆ ಇಲ್ಲ, ಕಲಾವಿದ.
ಈ ಫೋನು, ಸೋಷಿಯಲ್ ಮೀಡಿಯಾ ಇವಾಗಿನ ಜನ್ರೇಷನ್ ಇರುವಾಗ ನಿಮಗೆ ಈ ನಾಟಕ ಆಡ್ಸೋಕ್ಕೆ ಏನು ಅನಿಸುತ್ತೆ?
ಹಿಂದಿನ ಇದು ನಮ್ಮ ತಾತ ಮತ್ತೆ ನಮ್ಮ ತಂದೆಯವರೆಲ್ಲ ಉಳಿಸ್ಕೊಂಡು ಬಂದಿರೋ ಕಲೆ ಇದು. ನಮ್ಮ ನಮ್ಮ ತಂದೆಯವರು ಒಂದು ಕಾಲದಲ್ಲಿ ತುಂಬಾ ಕಷ್ಟಪಟ್ಟು ಈ ಕಲೆ ಉಳಿಸಿ ನಮ್ಗೆ ಸಾಕಿದ್ದಾರೆ. ಅದನ್ನ ನಾನು ಮುಂದುವರ್ಸ ನಮ್ಗೆ ಭಾರಿ ಹೆಮ್ಮೆ. ಇದ್ರಲ್ಲಿ ತುಂಬಾ ಗೌರವ ಇದೆ ನನಗೆ. ಈ ಸರಸ್ವತಿ ಹಿಡಿದಾಗಿಂದ ನನಗೆ ಒಳ್ಳೇದಾಗಿದೆ. ನನ್ನ ತುಂಬಾ ಕಷ್ಟ ಇತ್ತು, ಒಂದೊಂದ್ ರೂಪಾಯಿಗೂ ನಮ್ಗೆ ಕಷ್ಟ ಇತ್ತು. ಈ ಸರಸ್ವತಿಯಿಂದ ನುಡಿಸ್ದಾಗಿಂದ, ಈ ಕಲೆ ದೈವದಿಂದ ನಾನು ಮುಂದೆ ಬಂದಿದ್ದೀನಿ, ಇನ್ನ ಮುಂದೆ ಬರ್ತೀನಿ. ಯಾವುದೇ ಕೊರತೆ ಇಲ್ಲದೆ ನಮ್ಗೆ ಕಾಪಾಡಿದ್ದಾರೆ ಈ ಸರಸ್ವತಿ. ತುಂಬಾ ಹೆಮ್ಮೆ ಆಗುತ್ತೆ ನನಗೆ, ತುಂಬಾ ಒಳ್ಳೆ ಹೆಮ್ಮೆ ಆಗುತ್ತೆ.
ಇದುವರೆಗೂ ನೀವು ಎಷ್ಟು ನಾಟಕ ಆಡಿಸಿರ್ಬೋದು ಸ್ವಾಮಿ?
ನಮ್ದು ಇವ್ ನಮ್ಮ ತಂದೆಯವರು ಜೊತೆ ಹೋಗಿ ನಾನು ಚಿಕ್ಕ ವಯಸ್ಸಿಂದ ಹೋಗಿದ್ದೀನಿ. ನಾನು ಡ್ರಾಮಾ ಮಾಸ್ಟರ್ ಆದಾಗ 14 ವರ್ಷ. ನನ್ನ ಒಂದು ಲೆಕ್ಕ ಹಾಕಿಲ್ಲ, ಒಂದು 100 ಮೇಲೆ ಆಗಿದೆ, 100 ಮೇಲೆ ಆಗಿದೆ, 100 ಮೇಲೆ ಹರಿಕತೆ ನೂರಾರು ನುಡ್ಸಿದೀವಿ. ಒಳ್ಳೊಳ್ಳೆ ಕಲಾವಿದರು ಜೊತೆ ಸಂಬಂಧ ಮಾಡ್ಕೊಂಡಿದೀವಿ. ಈ ನಮ್ಮ ನಾಟಕ ಪಾತ್ರಧಾರಿಗಳು ಇಂದ ನಮ್ಗೊಂದು ಒಳ್ಳೇದಾಗಿದೆ. ಆ ಪಾತ್ರಧಾರಿಗಳು ನಮ್ಗೆ ಒಳ್ಳೆ ಗೌರವ ಕೊಟ್ಟಿದ್ದಾರೆ, ಗೌರವ ಕೊಡ್ತಿದ್ದಾರೆ. ಅವರೇ ನಮ್ಗೆ ಅನ್ನದಾತರು. ಅವರಿಂದನೇ ನಮ್ಗೆ ಈ ಮಟ್ಟಕ್ಕೆ ಬರಕ್ಕೆ ಕಾರಣ. ಆ ಪಾತ್ರಧಾರಿಗಳಿಲ್ಲ ಅಂದ್ರೆ ನಾವ್ ಯಾರೂ ಇಲ್ಲ. ಅವರ ನಾಟಕ ಆಡಿದ್ರೆ ನಮ್ಗೊಂದು ಜೀವನ. ಮತ್ತೆ ನಮ್ಮ ಏನು ಹೇಳಕ್ ಆಗಲ್ಲ, ಈ ಮಾತು ಬರಲ್ಲ. ಅವರಿಂದನೇ ನಮ್ಗೆ ಇದು, ಅವರೇ ಸ್ಫೂರ್ತಿ ನಮ್ಗೆ. ನಾವು ಎಷ್ಟೇ ವಿದ್ಯೆ ಕಲ್ತಿರ್ಬೋದು, ಕಲಿಬಹುದು, ಪಾತ್ರಧಾರಿಗಳಿದ್ರೇನೆ ನಮ್ಗೆ ನಾವು ಡ್ರಾಮಾ ಆಡ್ಸಕ್ಕಾಗೋದು. ಡ್ರಾಮಾ ಇಂದ ನಮ್ಗಿಂತ ಹಿರಿ ಕಲಾವಿದರು ನಮ್ಮ ತಂದೆಯರಿದ್ದಾರೆ, ನಮ್ಮ ಪುರುಷಮಣ್ಣರಿದ್ದಾರೆ.
ಪುಟ್ಟಮಣ್ಣರು.
ಅವರು ನಮ್ಮ ತಂದೆ ಸಹಪಾಠಿ, ನಮ್ಮ ತಂದೆ ಜೊತೆ ನುಡಿಸ್ತಾರ ಅವರು. ತುಂಬಾ ಕಷ್ಟಪಟ್ಟಿದ್ದಾರೆ. ಇವತ್ತು ನಮ್ಗೆ ಒಂದ್ ನೈಟ್ಗೆ 2000 ಕೊಡ್ಬೋದು, 3000 ಕೊಡ್ಬೋದು. ನಮ್ಮ ತಂದೆಯವ್ರಿಗೆ ಅವಾಗ ಬರೀ ಕಳ್ಳಕಾಯಿಲಿ ನಮ್ಮ ತಂದೆ ನಾಟಕ ಆಡ್ಸ್ಕೊಂಡ್ ಹಾಕಿದ್ದಾರೆ. ಹಾಲ್ ಬರೀ ನಾನು ಅವಾಗ ಚಿಕ್ಕ ಹುಡುಗ, ಹಾಲ್ಗೋಸ್ಕರ ನಮ್ಮ ತಂದೆ ನಾಟಕ ಆಡ್ಸಿದ್ದಾರೆ. ಹಲವಾರು ನೋವು ಪಟ್ಟಿದ್ದಾರೆ, ಸುಖ ಪಟ್ಟಿದ್ದಾರೆ, ಹಲವಾರು ಮಾತು ಕೇಳಿದ್ದಾರೆ, ಮಾತು ತಗೊಂಡಿದ್ದಾರೆ. ನಮಗೂ ಹಲವಾರು ಕೆಟ್ಟ ಮಾತುಗಳು ಬಂದಿದೆ, ಒಳ್ಳೆ ಮಾತುಗಳು ಬಂದಿದೆ. ನಾವು ಒಳ್ಳೆ ರೀತಿ ಒಳ್ಳೆ ಮಾತು ಯಾವ ರೀತಿ ಸ್ವೀಕಾರ ಮಾಡ್ತೀವೋ ಕೆಟ್ಟ ಮಾತು ಅದೇ ರೀತಿ ನಾವು ಸ್ವೀಕಾರ ಮಾಡ್ತೀವಿ. ನಮ್ಗೆ ಎರಡೂ ಒಂದೇ. ಕಲೆಗೆ ಬೆಲೆ ಇಲ್ಲ, ಕಲಾವಿದನಿಗೆ ಸುಖವಿಲ್ಲ.
ದೊಡ್ಡವ್ರು ಹೇಳಿರೋದು, ಕಲೆಗೆ ಬೆಲೆ ಇಲ್ಲ, ಕಲಾವಿದನಿಗೆ ಬೆಲೆ ಇಲ್ಲ.
ಇಲ್ಲ.
ನಮಗೆ 108 ನೋವಿದ್ರು 109ನೇದು ನಮ್ಗೆ ಇದೆ. ನಮಗಿದೆ. ಈ ರೈತರಿಗೆ ಹೆಂಗೆ ಅನ್ನದಾತರು ಎಷ್ಟು ಕಷ್ಟ ಪಡ್ತಾರೋ ಅದೇ ರೀತಿ ನಮ್ಗಿದು. ನಮ್ಗೆ ಏನೇ ಒಂದು ಒಳ್ಳೇದು ಬಂದಿದೆ ಅಂದ್ರೆ ಅದು ನಾಟಕದ ಕಲಾವಿದರಿಂದ.
ಹೌದು.
ಅವರೇ ನಮ್ಗೆ ಅನ್ನದಾತರು. ಅದನ್ನ ನಾನು ಹೇಳೋಕೆ ತುಂಬಾ ಇಷ್ಟಪಡ್ತೇನೆ.
ಕೊನೆಯದಾಗಿ ನಮ್ಮ ಆಡಿಯನ್ಸ್ಗೆ ಏನು ಹೇಳ್ತೀರಾ ಈ ಸಂಸ್ಕೃತಿ ಉಳಿಸೋದ್ರ ಬಗ್ಗೆ? ಅಲ್ವಾ?
ಖಂಡಿತವಾಗಿ ನಮ್ಮ ಆಡಿಯನ್ಸ್ ಅವ್ರಿಗೆ ಎಲ್ಲರಿಗೂ ಏನ್ ಹೇಳ್ತೀನಿ ಅಂದ್ರೆ, ಕಲಾವಿದರಿಗೆ ಗೌರವ ಕೊಡಿ, ಕಲೆಗೆ ಬೆಲೆ ಕೊಡಿ. ಅವ್ರು ಯಾರು ಏನೇ ನುಡ್ಸ್ಬೋದು. ಇವಾಗ ಕೆಲವರು ತಬಲಾ ವಾದ್ಯ ನುಡಿಸ್ತಾರೆ, ಕ್ಲಾರಿನೆಟ್ ನುಡಿಸ್ತಾರೆ, ಕೀಬೋರ್ಡ್ ನುಡಿಸ್ತಾರೆ, ತಮಟೆ ನುಡಿಸ್ತಾರೆ. ಎಲ್ಲಾ ಕಲಾವಿದರು, ನಾವೆಲ್ಲ ಸರಸ್ವತಿ ಪುತ್ರರು. ನಮಗೆ ಒಂದು ಗೌರವ ಕೊಡಿ. ನಮಗೆ ನಿಮ್ಮ ಮಕ್ಕಳ ತರ ಕಣ್ಣಿ. ನಿಮ್ಮ ಮಕ್ಕಳು ಯಾವ ರೀತಿ ಒಂದ್ ತಪ್ಪಾದ್ರೂ ಯಾವ ರೀತಿ ನೀವು ತಿತ್ತಿರೋ, ನಮ್ಗೆ ಅವ್ಯಾಚ ಶಬ್ದದಿಂದ ನಮ್ಗೆ ಯಾವುದೇ ಮಾತಾಡ್ಬೇಡಿ.
ಮಾತಾಡಬೇಡಿ.
ನಾವು ನಿಮ್ಮ ಮಕ್ಕಳು, ನಿಮ್ಮಿಂದ ನಮಗೆ ಜೀವನ. ನೀವು ಇವಾಗ ಗಣೇಶ ಕಾರ್ಯಕ್ರಮ ಬರ್ತಾ ಇದೆ, ಆರ್ಕೆಸ್ಟ್ರಾ ಆಗ್ಬೋದು, ಮತ್ತೆ ತಮಟೆ ವಾದ್ಯ ಆಗ್ಬೋದು, ಮತ್ತೆ ಹರಿಕತೆ ಆಗ್ಬೋದು, ನಮ್ಗೆಲ್ಲ ಕರ್ಸಿ ನಮ್ಗೆಲ್ಲ ಒಂದೊತ್ತು ಊಟ ಕೊಡ್ತೀರಾ. ನಮ್ ಏನೇ ಒಂದು ತಪ್ಪಿದ್ರು ನೀವು ಅದನ್ನ ಅನುಸರಿಸ್ಕೊಂಡು ನಿಮ್ ಮಕ್ಕಳನ್ನ ಯಾವ ರೀತಿ ಮನ್ನಿಸ್ತೀರಾ, ನಮ್ನ ಮನ್ನಿಸಿ ನಮ್ಗೊಂದ್ ಬೆಲೆ ಕೊಡಿ, ಕಲೆಗೆ ಬೆಲೆ ಕೊಡಿ, ಕಲಾವಿದನಿಗೆ ಬೆಲೆ ಕೊಡಿ ಅಂತ ನಾನು ಕೇಳ್ಕೊಳಕ್ ಇಷ್ಟಪಡ್ತೀನಿ. ಇದು ನನ್ನ ಆಸೆ. ನನ್ನ ಮಗನ್ಗೆ ನಾವು ಒಬ್ರು ನಮ್ಮ ಪ್ರಥಮ ವೃತ್ತಿ ನಾವು ಅರ್ಚಕರು. ನಮ್ಮ ಪ್ರಥಮ ವೃತ್ತಿ ನಾವು ಒಂದು ಅರ್ಚಕರು, ನರಸಿಂಹಸ್ವಾಮಿ ಸೇವೆ ಮಾಡ್ತೀವಿ.
ಚಕ್ರ.
ನಮ್ಮ ಮಕ್ಕಳಿಗೆ ಸೇವೆನು, ಭಗವಂತನ ಸೇವೆನು ಮಾಡ್ಸಕ್ ಇಷ್ಟ. ಮತ್ತೆ ಈ ಕಲೆಗೆ ಬರೋಕ್ಕೂ ನಾವು ಅವ್ರಿಗೆ ಪ್ರೋತ್ಸಾಹ ಕೊಡ್ತೀವಿ ಅನ್ನೋ ನಮ್ಮ ಇಷ್ಟ. ನಮ್ಮ ವಂಶ ಪಾರಂಪರೆಯಿಂದ ಈ ಕಲೆ ಉಳಿಬೇಕು, ಉಳಿಸ್ಬೇಕು. ನಾವು ಹಲವಾರು ಊರಲ್ಲಿ ನಾಟಕ ಕಲಿಸಿದೀವಿ, ಕಲಿಸ್ತಾ ಇದೀವಿ. ಮಕ್ಕಳಿಗೂ ನಾವು ನಾಟಕ ಡ್ರಾಮಾ ಅಭ್ಯಾಸ ಮಾಡ್ತಾ ಇದೀವಿ. ಯಾವುದೇ ಒಂದು ನಮ್ಮಿಂದ ಒಂದು ತಪ್ಪು ನುಡಿದ್ರೆ ನೀವು ಅದನ್ನ ಮನ್ನಿಸಿ ನಮ್ಮ ನಿಮ್ಮ ಮಕ್ಕಳ ತರ ಕಾಪಾಡ್ಬೇಕು ಅಂತ ಕೇಳ್ತೀನಿ. ಕಲೆಗೆ ಬೆಲೆ ಕೊಡಿ, ಕಲಾವಿದನಿಗೆ ಬೆಲೆ ಕೊಡಿ. ಕಲಾವಿದನಿಗೆ 108 ತಾಪತ್ರಯ ಇರ್ತದೆ, ಅದ್ರಲ್ಲಿ ಬಂದು ನಿಮ್ ರಂಜಿಸ್ತಾರೆ. ಅವ್ರು ದಯಮಾಡಿ ಅವ್ರಿಗೆ ಬೆಲೆ ಕೊಡ್ಬೇಕು, ಪ್ರೋತ್ಸಾಹ ಕೊಡ್ಬೇಕು, ಆಶೀರ್ವಾದ ಕೊಡ್ಬೇಕು.
ಆಶೀರ್ವಾದ.
ಆಶೀರ್ವಾದ ಕೊಟ್ರೆ ಎಲ್ಲ ನೀವು ಕೊಟ್ಟಂಗೆ. ನಮ್ಗೆ ಆಶೀರ್ವಾದ ನೀವು ಮಾಡಿದ್ರೆ ಎಲ್ಲ ಮಾಡ್ದಂಗೆ. ದಯವಿಟ್ಟು ನಮ್ಗೊಂದು ಪ್ರೋತ್ಸಾಹ ಕೊಡಿ, ನಮಗ್ ಬೆಲೆ ಕೊಡಿ ಹೇಳಕ್ ಇಷ್ಟಪಡ್ತೀನಿ.
ತುಂಬ ಧನ್ಯವಾದಗಳು ಸ್ವಾಮಿ. ನಮ್ಮ ಹಳವುಲಿ ಪುಟ್ಸಾಮಣ್ಣವರು ಸ್ವಲ್ಪ ಮಾತಾಡಬೇಕು. ಹೇಳಿ, ನೀವು ಎಷ್ಟು ನಾಟಕದಲ್ಲಿ ವಾದ್ಯ ನುಡಿಸಿದ್ದೀರಾ ಮತ್ತು ನಿಮ್ಮ ಪರಿಚಯ?
ನಮಗೆ ಈಗ 60 ವರ್ಷ ಆಯ್ತು.
ಇಲ್ಲಿ
60 ವರ್ಷ ಆಗಿದೆ. ನಾವು ಇವ್ರ ತಂದೆಯವರ ಜೊತೆಯವ್ರೆ.
ಹಾಂ ಹಾಂ ಹಾಂ
ನಾವು ಸಾವಿರಾರು ನಾಟಕ ನೋಡ್ಸಿದ್ದೀವಿ. ದೇವರು ಚೆನ್ನಾಗೆ ನಮ್ಗೆ ಏನೋ ಶಾರದಾಂಬೆ ನಂಬಿ ನಾವು ಚೆನ್ನಾಗಿದ್ದೀವಿ. ಮಕ್ಕಳನ್ನು ಚೆನ್ನಾಗಿ ಓದ್ಸಿದೀವಿ, ಬೆಳೆಸಿದೀವಿ. ಯಾಕೆ ಅಂದ್ರೆ ನಿಮ್ಮಂತ ಕಲಾವಿದರಿಂದಾನೇ ನಮ್ಗೆ ಅನ್ನ. ಇದೆಲ್ಲ ನಮ್ಮ ಮಕ್ಳು ಓದಿಸ್ಬೇಕಾದ್ರೆ, ನಾವು ಮುಂದ್ ಬರ್ಬೇಕಾದ್ರೆ ನಿಮ್ಮಂತ ಕಲಾವಿದರೇ ನಮ್ಗೆ ಕಾರಣ. ಇದೇ ರೀತಿ ನಮ್ಗೆ ಪ್ರೋತ್ಸಾಹ ಕೊಟ್ಕೊಂಡು ನಿಮ್ಮಂತ ಕಲಾವಿದರು, ನಮ್ಮಂತ ಕಲಾವಿದರನ್ನ ಬೆಳೆಸ್ಬೇಕು ಅಂತ ಕೇಳ್ಕೊತೀನಿ ನಾನು.
ತುಂಬಾ ಧನ್ಯವಾದಗಳು.
ನಮ್ಮ ತಬಲದವರು ಮಾತಾಡ್ಸೋಣ. ನಮಸ್ಕಾರ, ನಮಸ್ಕಾರ ಸ್ವಾಮಿ. ಹೇಳಿ ಸ್ವಾಮಿ, ನಿಮ್ಮ ಮನದಾಳದ ಮಾತು ಹೇಳಿ ಸ್ವಾಮಿ.
ಏನು ಹೇಳಕ್ಕಾಗಲ್ಲ ಸರ್. ಬಿಡಿ ಬಿಡಿ ಸರ್. ಅವ್ರ ಕೂಡ ನಾನು ಮಾತಾಡ್ತೀನಿ. ನಮ್ಮ ತಬಲಾ ವಾದಕರು ರೇಣುಕಾ ಅಂತ, ಅವರು ಮಾಡ್ಕಲ್ಲಿಂದ ಬರೋದು. ಅವ್ರ ತಂದೆ ನಮ್ಮ ತಂದೆಯ ಸಹಪಾಠಿ. ಅವರು ತುಂಬಾ ಕಷ್ಟಪಟ್ಟು ಇದು ಮಾಡಿದ್ದಾರೆ. ಆ ವಾಂಛನನ, ಆ ಒಳ್ಳೆತನನ ನಮ್ಮ ರೇಣುಕಾ ಅವರು ಮುಂದುವರಿಸ್ತಿದ್ದಾರೆ. ಒಳ್ಳೆ ತಬಲಿಸ್ಟು, ಒಳ್ಳೆ ಮನುಷ್ಯ. ವಿದ್ಯೆಗಿಂತ ವಿನಯ ಮುಖ್ಯ ಅಂತ ದೊಡ್ಡವರು ಹೇಳಿದ್ದಾರೆ. ನಾವು ವಿದ್ಯೆದಲ್ಲಿ ಕಮ್ಮಿ ಇದ್ರು ಆ ದೊಡ್ಡವರ ಆಶೀರ್ವಾದದಿಂದ ನಾವು ಮುಂದ್ ಬರ್ಬೇಕು, ಮುಂದ್ ಬರ್ತೀವಿ. ನಾವು ಮುಂದ್ ಬರ್ಬೇಕು. ಭಗವಂತನ ಆಶೀರ್ವಾದ ಎಷ್ಟು ಮುಖ್ಯನೋ ನಿಮ್ಮ ಆಶೀರ್ವಾದನೂ ಅಷ್ಟೇ ಮುಖ್ಯ. ನಮ್ಮ ಕಲಾವಿದರನ್ನ ಗೌರವಿಸಿ, ಕಲೆಗೆ ಬೆಲೆ ಕೊಡಿ, ಕಲಾವಿದನಿಗೆ ಬೆಲೆ ಕೊಡಿ. ಇಷ್ಟೇ ನಾನು ಕೇಳೋದು. ಕಲೆಗೆ ಬೆಲೆ ಕೊಡಿ, ಕಲಾವಿದನಿಗೆ ಬೆಲೆ ಕೊಡಿ.
ಹ್ಮ್.
ಕಾಯುವರ್ಯಾರೆಲ್ಲ ದೇವ, ಎನ್ನ ಸಲಗುವರ್ಯಾರೆಲ್ಲ ದೇವ. ಕಾಯುವರ್ಯಾರೆಲ್ಲ ದೇವ, ಎನ್ನ ಸಲಗುವರ್ಯಾರೆಲ್ಲ ದೇವ. ದೇವ ದೇವ ಶನಿ ಮಹಾದೇವ.
ದೇವ ದೇವ ಶನಿ ಮಹಾದೇವ ಕಾಯೋ ನೀನಯ್ಯ, ದೇವ ಕಾಯೋ ನೀನಯ್ಯ. ಭಗವಂತನೇ ಹಗೆಯಾಗಲೆಂದೇ ಮಾನವ ಮುನಿಯುವ ದೇವ, ಮಾನವ ಮುನಿಯುವ ದೇವ. ಬಾರಪ್ಪ ಶನಿದೇವ ಸ್ವಾಮಿ, ಬಂಧನ ಬಿಡಿಸಯ್ಯ, ದೇವ ಬಂಧನ ಬಿಡಿಸಯ್ಯ.